ಇವತ್ತು Sandalwood ನ ರಿಯಲ್ ಸ್ಟಾರ್ಗೆ ಹುಟ್ಟುಹಬ್ಬ. ಬುದ್ಧಿವಂತನನ್ನ ನೋಡೋದಕ್ಕೆ ಅಪಾರ ಅಭಿಮಾನಿಗಳು ಬಂದಿದ್ದಾರೆ ಅಂಡ್ ಎಲ್ರಿಗೂ ಕೂಡ ಸೆಲ್ಫಿ ಕೊಡ್ತಾ ಇದ್ದಾರೆ, ಖುಷಿಯಾಗಿ ಅವರನ್ನ ಭೇಟಿ ಮಾಡ್ತಿದ್ದಾರೆ, ಸ್ವೀಟ್ ಅನ್ನ ಹಂಚ್ಕೊಳ್ತಿದ್ದಾರೆ. ಸೊ ರಿಯಲ್ ಸ್ಟಾರ್ ಅವರು ಈಗ ನನ್ನ ಜೊತೆ ಇದ್ದಾರೆ. ಸೊ ಸರ್, ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು
ನಮಸ್ಕಾರ. Thank you, thank you ಎಲ್ಲರಿಗೂ ತುಂಬ ಧನ್ಯವಾದಗಳು.
ಸರ್. ಇವಾಗ ನಿನ್ನೆ ರಾತ್ರಿ ಅಷ್ಟೆಲ್ಲ ಮಳೆ ಇದ್ರೂ ಕೂಡ ಅಭಿಮಾನಿಗಳು ಬಂದಿದ್ದಾರೆ, ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ದಾರೆ. ಹೇಗೆ ಅನ್ಸ್ತಿದೆ ಸರ್?
ನಾನು ಯಾವಾಗ ಹೇಳ್ತಿದ್ದೆ ಅವ್ರ ದಿನ ಅಂತ, ಇದು ಫುಲ್ ಅವ್ರ ದಿನ, ನನ್ನ ಹುಟ್ಟುಹಬ್ಬ ಅಲ್ಲ ಇದು, ಈ ಅಭಿಮಾನಿಗಳ ದಿನ ಅಂತ ಇವತ್ತು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.
ಅಂಡ್ ಒಂದು ಪೇಷನ್ಸ್ ಲೆವೆಲ್ ಅನ್ನೋದಿರುತ್ತಲ್ಲ, ಯಾಕಂದ್ರೆ ನಾವ್ ಅವಾಗ ನೋಡಿದಾಗ ತುಂಬಾ ಜನ ಇರ್ಲಿಲ್ಲ. ಈಗ ಉಪ್ಪಿ ಸರ್ ಬಂದ್ರು ಅಂದ ತಕ್ಷಣ ಎಲ್ಲಿ ಬಂದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಷ್ಟು ಜನ.
ನನಗೆ ಕೇಳಿ ಕೇಳಿ ನನಗೆ ಯಾರೋ ಒಬ್ಬರು ಟ್ರಾವೆಲ್ ಏಜೆಂಟ್ ಒಂದ್ಸತಿ ನಾವು ಸ್ವಿಟ್ಜರ್ಲ್ಯಾಂಡ್ ಶೂಟಿಂಗ್ ಮಾಡ್ಬೇಕಾದ್ರೆ ಅವರು ಕೇಳಿದ್ರು, ಸರ್ ಸಿನಿಮಾ ಅಂದರೆ ಏನು ಅಂತ. ನಾನು ಅವಾಗ ಏನು ಸಿನಿಮಾ ಅಂದರೆ ಏನು ಅಂತ, ಸರ್ ನನಗೊಂದು ಅನ್ನಿಸ್ತು ಹೇಳಲ್ಲ ಅಂದರು. ಸರ್ ನನ್ನ ಪ್ರಕಾರ ಸಿನಿಮಾ ನೋಡ್ತಾ ಇದ್ರೆ ಪೇಷನ್ಸೇ ಸಿನಿಮಾ ಸರ್ ಅಂತ. ಸಿನಿಮಾ ಅಂದರೆ ಪೇಷನ್ಸು, ಲೈಫ್ ಅಂದರೆ ಇನ್ನೂ ಪೇಷನ್ಸ್, ಪೇಷನ್ಸ್ ಕಲೀಲೇಬೇಕು.
ಅಷ್ಟು ಪೇಷನ್ಸ್ ಇಂದ ಬಂದವ್ರಿಗೆಲ್ರಿಗೂ ಕೂಡ ಸೆಲ್ಫಿ ಕೊಡ್ತೀರಾ?
ಅಲ್ಲ ನೋಡಿ, ಅವರೇ ಕಲಿಸ್ತಾರೆ ನಮಗೆ ಪೇಷನ್ಸ್ ಅಂದ್ರೆ ಏನು ಅಂತ.
ಹಾ ಹಾ ಅಂಡ್ ನೀವು ಕೂಡ ಕೆಲವರಿಗೆ ಫೋಟೋ ತೆಗೆದು ಕೊಡ್ತಾ ಇದ್ದೀರಾ ಅಂಡ್ ಸ್ವೀಟ್ಸ್ ಎಲ್ಲ ತಗೊಳ್ತಾ ಇದ್ದಾರೆ ಎಲ್ಲ ಅಭಿಮಾನಿಗಳು. ಬೇರೆ ಬೇರೆ ಕಡೆಯಿಂದನೂ ಬಂದಿದ್ದಾರೆ ಸರ್. ನಾನು ಬೆಳಗ್ಗೆ ಮಾತಾಡಿಸಿದಾಗ ದಾವಣಗೆರೆಯಿಂದ ಬಂದಿರೋರು ಇದ್ದಾರೆ, ಬಾಗಲಕೋಟೆ ಈ ಕಡೆಯಿಂದ ಎಷ್ಟೋ ಜನ ಬರ್ತಿದ್ದಾರೆ.
ಹ್ಮ್
ಸೊ ಅಭಿಮಾನ ಅನ್ನೋದನ್ನ ಇನ್ನೂ ಅಷ್ಟು ವ್ಯಕ್ತಪಡಿಸ್ತಿದ್ದಾರಲ್ಲ, ಅದು ಹೇಗೆ ಅನ್ಸುತ್ತೆ ಸರ್?
ಅದಕ್ಕೆ ಅಣ್ಣ ಅವ್ರು ಹೇಳಿದ್ರು ದೇವರು ಅಂತ. ಅದಕ್ಕೆ ನೀನೇನು ಹೇಳಕ್ ಸಾಧ್ಯ?
ಆಮೇಲೆ ಇನ್ನೊಂದು ಸರ್, ಬಂದವರೆಲ್ಲ ಡಿಮಾಂಡ್ ಮಾಡ್ತಿರೋದು ಒಂದೇ ಸರ್, ಡೈರೆಕ್ಷನ್ ಯಾವಾಗ, ಡೈರೆಕ್ಷನ್ ಯಾವಾಗ ಅಂತ. ಸೊ ಈಗ ಬರ್ತಿರೋಂಥ ಸಿನಿಮಾಗಳಲ್ಲಿ ಉಪ್ಪಿ ಸರ್ನ ಡೈರೆಕ್ಷನ್ಗಿಂತ ನಾವು ಅವರನ್ನ ನಟನಾಗಿ ಬೇರೆ ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡೋದು ನೋಡ್ತಿದ್ದೀವಿ. ಸೊ ಡೈರೆಕ್ಷನ್ ಯಾವಾಗ ಅನ್ನುವಂತಹ ಪ್ರಶ್ನೆ, ಏನ್ ಹೇಳ್ತೀರಿ ಸರ್?
ಅವ್ರು ಯಾವಾಗ ಅರ್ಥ ಮಾಡ್ಕೊಳ್ಳೋ ಲೆವೆಲ್ಗೆ ಬೆಳೀತಾರೋ ಅವಾಗ.
ಓಕೆ,
ಇಲ್ಲ ಇಲ್ಲ, ನೆಕ್ಸ್ಟು ನಾನು ಅವ್ರನ್ನ ಅರ್ಥ ಮಾಡ್ಕೊಂಡು ಸಿನಿಮಾ ಮಾಡಬೇಕು ಖಂಡಿತ. ನಾನು ಆ ಥರ ಒಂದು ಪಕ್ಕಾ ಕಮರ್ಷಿಯಲ್ ಒಂದು ಸಿನಿಮಾ ಮಾಡ್ತೀನಿ ಅವ್ರಿಗೋಸ್ಕರ.
ಸೂಪರ್. ಹಾಗೆ ನಿಮ್ಮ ಬರ್ತ್ಡೇ ದಿನ ನಾವ್ ಇನ್ನೂ ಇಬ್ರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಒಂದು ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಬರ್ತ್ಡೇ, ಜೊತೆಗೆ ಶ್ರುತಿ ಮೇಡಮ್ ಅವ್ರ ಬರ್ತ್ಡೇ.
ಹೌದೌದೌದು
ಕರ್ನಾಟಕ ರತ್ನ ಸಿಕ್ಕಿದೆ ವಿಷ್ಣು ಸರ್ಗೆ. ಸೊ ಈ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹೌದೌದೌದು. ಅಯ್ಯೋ, ಅವ್ರು ಯಾವತ್ತಿಗೂ ಕರ್ನಾಟಕ ರತ್ನನೇ. ಈಗ ರೆಕಗ್ನೈಸ್ ಮಾಡಿ ಅವ್ರು ಕರ್ನಾಟಕ ರತ್ನ ಅಂತ ಹೇಳಿದ್ದಾರೆ. ನಮ್ಮೆಲ್ರಿಗೂ ಯಾವತ್ತಿಗೂ ಅವ್ರು ಕರ್ನಾಟಕ ರತ್ನನೇ.
ಅಂಡ್ ನೀವು ಕೂಡ ಕೆಲವರಿಗೆ ಫೋಟೋ ತೆಗೆದು ಕೊಡ್ತಾ ಇದ್ದೀರಾ ಅಂಡ್ ಸ್ವೀಟ್ಸ್ ಎಲ್ಲ ತಗೊಳ್ತಾ ಇದ್ದಾರೆ ಎಲ್ಲ ಅಭಿಮಾನಿಗಳು. ಬೇರೆ ಬೇರೆ ಕಡೆಯಿಂದನೂ ಬಂದಿದ್ದಾರೆ ಸರ್. ನಾನು ಬೆಳಗ್ಗೆ ಮಾತಾಡಿಸಿದಾಗ ದಾವಣಗೆರೆಯಿಂದ ಬಂದಿರೋರು ಇದ್ದಾರೆ, ಬಾಗಲಕೋಟೆ ಈ ಕಡೆಯಿಂದ ಎಷ್ಟೋ ಜನ ಬರ್ತಿದ್ದಾರೆ.
ಹ್ಮ್
ಸೊ ಅಭಿಮಾನ ಅನ್ನೋದನ್ನ ಇನ್ನೂ ಅಷ್ಟು ವ್ಯಕ್ತಪಡಿಸ್ತಿದ್ದಾರಲ್ಲ, ಅದು ಹೇಗೆ ಅನ್ಸುತ್ತೆ ಸರ್?
ಅದಕ್ಕೆ ಅಣ್ಣ ಅವ್ರು ಹೇಳಿದ್ರು ದೇವರು ಅಂತ. ಅದಕ್ಕೆ ನೀನೇನು ಹೇಳಕ್ ಸಾಧ್ಯ?
ಆಮೇಲೆ ಇನ್ನೊಂದು ಸರ್, ಬಂದವರೆಲ್ಲ ಡಿಮಾಂಡ್ ಮಾಡ್ತಿರೋದು ಒಂದೇ ಸರ್, ಡೈರೆಕ್ಷನ್ ಯಾವಾಗ, ಡೈರೆಕ್ಷನ್ ಯಾವಾಗ ಅಂತ. ಸೊ ಈಗ ಬರ್ತಿರೋಂಥ ಸಿನಿಮಾಗಳಲ್ಲಿ ಉಪ್ಪಿ ಸರ್ನ ಡೈರೆಕ್ಷನ್ಗಿಂತ ನಾವು ಅವರನ್ನ ನಟನಾಗಿ ಬೇರೆ ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡೋದು ನೋಡ್ತಿದ್ದೀವಿ. ಸೊ ಡೈರೆಕ್ಷನ್ ಯಾವಾಗ ಅನ್ನುವಂತಹ ಪ್ರಶ್ನೆ, ಏನ್ ಹೇಳ್ತೀರಿ ಸರ್?
ಅವ್ರು ಯಾವಾಗ ಅರ್ಥ ಮಾಡ್ಕೊಳ್ಳೋ ಲೆವೆಲ್ಗೆ ಬೆಳೀತಾರೋ ಅವಾಗ.
ಇಲ್ಲ ಇಲ್ಲ, ನೆಕ್ಸ್ಟು ನಾನು ಅವ್ರನ್ನ ಅರ್ಥ ಮಾಡ್ಕೊಂಡು ಸಿನಿಮಾ ಮಾಡಬೇಕು. ಖಂಡಿತ ನಾನು ಆ ಥರ ಒಂದು ಪಕ್ಕಾ ಕಮರ್ಷಿಯಲ್ ಒಂದು ಸಿನಿಮಾ ಮಾಡ್ತೀನಿ ಅವ್ರಿಗೋಸ್ಕರ.
ಏ ಸೂಪರ್. ಹಾಗೆ ನಿಮ್ಮ ಬರ್ತ್ಡೇ ದಿನ ನಾವ್ ಇನ್ನೂ ಇಬ್ರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಒಂದು ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಬರ್ತ್ಡೇ, ಜೊತೆಗೆ ಶ್ರುತಿ ಮೇಡಮ್ ಅವ್ರ ಬರ್ತ್ಡೇ.
ಹೌದೌದು
ಕರ್ನಾಟಕ ರತ್ನ ಸಿಕ್ಕಿದೆ ವಿಷ್ಣು ಸರ್ಗೆ.
ಹೌದೌದು.
ಸೊ ಈ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಯ್ಯೋ, ಅವ್ರು ಯಾವತ್ತಿಗೂ ಕರ್ನಾಟಕ ರತ್ನನೇ. ಈಗ ರೆಕಗ್ನೈಸ್ ಮಾಡಿ ಅವ್ರು ಕರ್ನಾಟಕ ರತ್ನ ಅಂತ ಹೇಳಿದ್ದಾರೆ. ನಮ್ಮೆಲ್ರಿಗೂ ಯಾವತ್ತಿಗೂ ಅವ್ರು ಕರ್ನಾಟಕ ರತ್ನನೇ.
And thank you so much sir. ಎಷ್ಟೋ ಜನ ಅಭಿಮಾನಿಗಳು ಬಂದಿದ್ದಾರೆ, ಈ ಟೈಮಲ್ಲಿ ಸ್ವಲ್ಪ ಡಿಸ್ಟರ್ಬ್ ಮಾಡಿದ್ವು.
ಏ ಇರ್ಲಿ, ಪರವಾಗಿಲ್ಲ.
Thank thank you so much and once again happy birthday sir.
Thank you, thank thank you ಅಮ್ಮ, thank you, thank you, thank you.
So ನೋಡಿದ್ರಲ್ಲ, ಉಪ್ಪಿ ಸರ್ ಅವರು ಅಷ್ಟು ಜನ ಅಭಿಮಾನಿಗಳು ಇದ್ರೂ ಕೂಡ ನಮ್ಮ ಜೊತೆಗೆ ಒಂದಷ್ಟು ಮಾತುಕತೆ ಮಾಡಿದ್ರು. ಸೊ ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಗೀತಾ, News eighteen Kannada.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.